ಅಲ್ಲಿ ನಿಮ್ದು ಯಾವ ಊರು?
ಹುಡುಗರು.
ಹುಡುಗರು. ಏನ್ ಕಂಪ್ಲೇಂಟ್ ನಿಮ್ದು? ಏನ್ ಕಂಪ್ಲೇಂಟ್? ಏನ್ ಏನಾಗೈತಿ?
ಏ ಅದ ಕೊಡ್ಲಿಲ್ರಿ.
ಕೊಡ್ಲಿ.
ಹ್ಮ್ ಅವ ನಾನು ಕೊಡೋದಿಲ್ಲ ಅಂತ.
ಏನ್ ಅವನ ಹೆಸರ? ಹಾ, ಕೊಡಲ್ಲ ಅಂತಾರ.
ಹ್ಮ್
ಆಯ್ತು, ಇಸ್ಕೊಡೋಣ ಬಿಡು. ನಂಬರ್ ಐತೆ ಅವನ್ ನಂಬರ್? ಅವಂದ್ ಮೊಬೈಲ್ ನಂಬರ್ ಐತೆ?
ಇಲ್ಲ ತಾವು
ನಿಮ್ ತಾವಿಲ್ಲ. ಹೆಸರು ಹೇಳಿ, ನಾ ಕರ್ಸ್ತನ್ ಬಾರ್ಜ.
ಎದಕ್ ಬೇಕಂತ ನೀ ವಯಸ್ಸಿನ ಕೊಡ್ಲಿ ಅಂತ ನಾನು ಆ ಸುಮ್ಮನೆ ಕೂಲ್ ಊರ್ಕಂತ ಅಡ್ಡಾಡ್ಬಾರ್ದು.
ಯಾರು ಬೇಕು?
ಕೂಲ್ ಯಾವಾಗ ಊರ್ತಿ, ಕೊಡ್ಲಿ ಯಾವಾಗ ಇದ್ ಮಾಡ್ತಿ?
ಪಟ್ಟಿ ಪಟ್ಟಿ ಹೊಡ್ತಾರೆ ತರ ಬೇಕಾ ಜೀವಕ ಏನ್ ಯಪ್ಪ, ಯಾರೆಲ್ಲ ಯಾರೊಬ್ಬವ
ಕೊಡ್ಲಿ ತಗೊಂಡ್ ಏನ್ ಮಾಡ್ತಿ? ಆರಾಮ್ ಕೂಲು ಕೂಲು. ಅದು ಕೊಡ್ಲಿ ಹೇಳ್ಕೊಂಡು ಹೊತ್ಕೊಂಡ್ ಅಡ್ಡಾಡ್ಬೇಕ ನೀನ.
ಅಲ್ಲಿ ನೀ ಕಟ್ತಂದ್ರೆ ಮಾಡ್ತಿರ್ತಾವ ಕಟ್ಟಿ
ಕೊಡ್ಲಿ ತಗೊಂಡ್ ಏನ್ ಮಾಡೋದು ಕೊಡ್ಲಿ ನನ್ನ?
ಕಟ್ಟಿದ್ರಿ.
ಎದಕ್ ಕಟ್ಟಿಗೆ?
ಯಾವ ಯಾಕಾಗಿ
ಕುರಿ ಅದಾವ ನಿನ್ನವ, ಕುರಿ ಅದಾವ.
ಆ ಕುಡಿ ಇಲ್ಲ, ನಾನೊಬ್ಬ.
ಹಾ,
ಕುತ್ಕೊಂಡಿದ್ಯಾ? ಕುತ್ಕೊಂಡಿ ಒಳಗ
ಕೊಡ್ಲಿ ತಗೊಂಡ್ ಏನ್ ಮಾಡೋದು?
ಚೇರ್ತಾರ ಅಜ್ಜಿ.
ಏನಿದೆ ನಿನ್ ಹೆಸರು?
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ.
ಮಾತಾಡ್ ಮಾತಾಡಿಲ್ಲ.
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ.
ಹಲೋ,
ಹಲೋ,
ಒಳಿತು ಮಾಡು ಮನುಸ,
ಅಶೋಕಪ್ಪರನ್ರಿ?
ಹೌದು ಸರ್.
ನೀ ಇರೋದು ಮೂರು ದಿವಸ.
ನಾವ್ ಹಾಲೇಶ್ ಅಂತಂದ್ ಪೊಲೀಸರು ಮಾತಾಡೋದ.
ಒಳಿತು ಮಾಡು ಮನುಸ,
ಯಾರು ಹೇಳ್ರಿ?
ಹಾಲೇಶ್ ಹಾಲೇಶ್ ಅಣ್ಣಾರ್ ಅಂತಂದ ಪೊಲೀಸರು ಮಾತಾಡೋದ.
ಹಾಂ, ಏನು ಸರ್?
ಆ ಅಜ್ಜಂದ ಕೊಡ್ಲಿ ಇಸ್ಕೊಂಡ್ ಎಣ್ಣೆನ.
ಸರ್, ಕೊಡ್ಲಿ ಮನೆಗೆ ಸರ್. ಅವಾಗ ನಾವು ನಿನ್ನೆ ಅಂತ ಬಂದ್ರ ಸರ್, ನನಗೆ ಆರಾಮಿಲ್ರಿ, ಸ್ವಲ್ಪ ಬಿ ಪಿ ಜಾಸ್ತಿ ಆಗಿ ಇಲ್ಲಿ ನಾ ಡೌನ್ಗೆರೆ ಬಂದನ್ರಿ ಸರ್.
ಹಾ ಹಾ
ನಿನ್ನೆ ನಿಮ್ದು ಯಾವ್ದು ಐತಿಪ್ಪ ಕೊಡ್ಲಿ ತಗೋಪ್ಪ ಅಂತ ನಾ ಹೇಳಿದ್ದೀನಿ ಸರ್.
ಹಾ
ನಾವ್ ಇರೋದ ಸರ್ ಎರಡು ಕೊಡ್ಲಿ ನಮ್ಮವ್ರ, ನಿನ್ ನಿಮ್ದು ಯಾವ್ದು ಐತಿ ನೀ ತಗೋಪ್ಪ ಅಂತ ಹೇಳೇನಿ ಸರ್ ನಾನು ಅಂತ ಕಡೆ.
ಈಗ ನೀ ಯಾವ್ದೋ ಒಂದ್ ಯಾವ್ದೋ ಹಳೆ ತೋರ್ಸಾಕತಿ ಅಂತಲ್ಲ, ಅಜ್ಜಂದು ಹೊಸ ಕೊಡ್ಲಿ ಐತಂತ ನೀ ಹಳೆ ತೋರ್ಸತಿ ಅಂತ.
ಇಲ್ರಿ ಸರ್, ಇಲ್ಲ ಇಲ್ರಿ. ನಮ್ಮ ಮಾವ ಅದಾನ್ರಿ, ಬೇಕಾದ್ರೆ ನಾಳೆ ಒಂದ್ ಬಂದನ ಅಂದ್ರೆ ಅಲ್ಲಿ ಬಾ ಅಂತ ಹೇಳ್ರಿ ಮನೆ ಹತ್ರ.
ನಗು ನಗುತ್ತ ಮಾಡಬೇಕು ದ್ವೇಷವೆಂಬ ಕಂತೆ
ಬೇಕಾದ್ರೆ ಅವನಿಗೆ ಮುಂದೆ ಹೇಳಿದ್ನಂತ್ರಿ ಯಾವ ಹಾಂ,
ಈಗ ಅಜ್ಜನ್ ಅಜ್ಜನ್ ಕೊಡ್ಲಿ ಅಜ್ಜನ್ ಕೊಡ್ಲಿ ಯಾವ್ದೈತ್, ಅಜ್ಜನ್ ಕೊಡ್ಲಿ ಯಾವ್ದೈತ್ ಅದನ್ ಕೊಡು ಅಷ್ಟ.
ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ
ಸರ್, ಅರ್ಜುನ್ ಕೊಡ್ಲಿ ಅದು ಅಲ್ರಿ ಸರ್. ಅವಾಗ ಅವ್ ಕೊಡ್ಲಿ ಯಾವ್ದು ನಾನು ಹೇಳಿದ್ರಿ ನಿನ್ನೆ
ಏ ನಾನ್ ನಾ ಹೇಳೋದನ್ನ ಅರ್ಥ ಆಗತ್ ನಿನ್ಗೆ.
ಕಂತೆ
ಯಾವ್ದೋ ಒಂದ್ ಹಳೆ ತೋರ್ಸಿ ಹಿಂಗ ಅನ್ನಕತ್ತಂತ ಇದ್ದ ಬಾರ್ಜ ನಿನ್ಗೆ ಯಾವ್ದ್ ಯಾವ್ದ್ ನೀ ಒಳಗಿಟ್ಟಿ ಅಂತಲ್ಲ ಅಜ್ಜನ್ ಕೊಡ್ಲಿನ.
ಪ್ರೀತಿ ನೀನು ಹೋಗಬೇಕು ಅಲ್ಲಿ.
ಸರ್. ಇನ್ನೊಮ್ಮೆ ಕೇಳ್ರಿ ಸರ್, ಒಂದು ನಿಮಿಷ.
ಸತ್ತ ನಿನಗೆ ಹೆಸರು ಉಂಟು.
ಈಗ ಸರ್, ಅವ್ನ ಒಳಗ್ ಕರ್ಕೊಂಡ್ ಹೋಗಲ್ರಿ, ನಮ್ಮ ಮಾವ ಬಂದನ್ರಿ.
ನಾಳೆಗೆ ಒಳ ಕರ್ಕೊಂಡೋಗ ಅವ್ನ್ ಕೊಡ್ಲಿ ಅವ್ನಿಗೆ ಕೊಡು.
ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು
ಹ್ಞೂ ಸರ್, ಹ್ಞೂ ಸರ್. ಅವ್ನು ಅವ್ನು ತಗೊಳ್ಳಿ ಸರ್, ಅವ್ನ ಕೊಡ್ಲಿ ಯಾವ್ದು ಅವ್ನ ಕೊಡ್ಲಿ ಯಾವ್ದು ಕೊಡ್ಲಿ
ನನಗ
ಅಲ್ಲಿ.
ಅಂತ ಅಂತ ಹೇಳಿ ಸರ್.
ಅಜ್ಜ ಬಂದ್ಮೇಲೆ ನನಗೊಂದ್ ಫೋನ್ ಹಚ್ಕೊಡು, ಅಜ್ಜನ್ ಕೂಡ ಮಾತಾಡ್ತಾನ ನಾನು.
ಮೇಲು ನಿನಗೆ ಹೆಸರು ಉಂಟು ಇಲ್ಲಿ.
ಹಾಂ, ಆಯ್ತು ಸರ್. ನಾನು ದಾವಣಗೆರೆ ಬರ್ತೇನೆ ರೀ.
ಯಾವ ಬರ್ತಿ?
ಭೂಮಿಯಲ್ಲಿರೋದು ಬಾಡಿಗೆ
ನಾನು ಐದು ಗಂಟೆಗೆ ಸರ್ ಬರೋದು ದಾವಣಗೆರೆ.
ಆತ್ರ ಸಾಯ ಸಾಯಂಕಾಲಕ್ಕೆ ಆರು ಗಂಟೆಗೆ ಅಜ್ಜ ಅಜ್ಜನ ಕಡೆಯಿಂದ ಕೊಡ್ಲಿ ಸರಿ ಮಾಡ್ಬೇಕು.
ಮನೆಯಾಗಿ ಮ್ಯಾಲೆ ಹೋಗಬೇಕು ನಮ್ಮ
ಹಾಂ ಸರ್, ಆಯ್ತು.
ಓಕೆ.
ಸ್ವಂತ ಮನೆಗೆ.
ಹಾಂ ಸರ್, ಆಯ್ತು ಆಯ್ತು ಆಯ್ತು.
ಬರಲು ಏನು ತಂದೆ, ಬರದು ಏನು ತಿಂದೆ?
ಅವ್ನ್ಗೆ ಫೋನ್ ಮಾಡಿ ಹೇಳೇನಿ, ಫೋನ್ ಮಾಡಂತ ಹೇಳೇನಿ.
ಏ ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ.
ನಿಮ್ಗೆ ನಿಮ್ಗೆ ಕೊಡ್ಲಿ ಕೊಡ್ತಾನಂತ ಫೋನ್ ಮಾಡಿ ಹೇಳೇನಿ ಅವ್ನಿಗೆ ನಾನು.
ಒಳಿತು ಮಾಡು ಮನುಸ, ನೀ ಇರೋದು
ಅವನೇನ್ರಿ?
ಹಾ, ನಾ ನಾ ಹೇಳೇನಿ.
ಏ ಹೇಳಲ್ಲ. ನೀವ್ ಏನನ್ರಿ?
ಈಗ ಸಂಜೆ ಮುಂದ ದಾವಣಗೆರೆ ಹೋಗ್ಯಾನಿ, ಐದ್ ಗಂಟೆಗೆ ಬರ್ತಾನಿ. ಅಜ್ಜಗ್ ಬಂದ್ಮೇಲೆ ಮನಿಗ್ ಬರ್ಲಿ, ನಾನು ಅಜ್ಜಗ ಕೊಡ್ಲಿ ಕೊಡ್ತೇನೆ ಅಂತ ಹೇಳ್ಯಾನ.
ಹೇಳೋಣ.
ಹಾ, ಬಾ, ಚಾ ಕುಡ್ದವಂತ.
ಏನ್ ಮಾಡ್ತಿದ್ದೆ ಯಪ್ಪ, ತಂದೆ ಸಮಾನಪ್ಪ ನಿಮ್ದು ಮಗ ಮಗ ಅಂತಂಗ. ಹ್ಮ್ ಈಗ ಕೊಡ್ತಾನಂತ.
ಕೊಡ್ತಾನಂತ ಕೊಡ್ತಾನಂತ ಐದ್ ಗಂಟೆಕ ಬಂದ್ ಕೊಡ್ತಾನಂತ.
ಏ, ಅಲ್ಲಿ ಯಾರು ಕೊಡ್ಲಿ ಅವನಿಗೆ?
ಇಲ್ಲ, ಇವತ್ತ ಕೊಡ್ತಾನ. ಹಾ
ಏ ಸುತ್ತಿ ನೋಡ್ಬೇಕು ಅಂತಾನು.
ಹಾ ಹಾ ಹಾ
ಹೌದು ಹೌದು ಅಂತಿಲ್ಲ ಅವ್ರ ಸವಾಲ್.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲ ಕಾಣಬೇಕು ಉಸಿರಿರೋ ಕೊನೆ ತನಕ.
ಸರಿ, ಬಸ್ ಸ್ಟ್ಯಾಂಡ್ ಮಟ್ಟ ಹೋಗು. ಹಾ,
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ.
ಹೋಗಿ.
ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ
ಆಯ್ತು ಆಯ್ತು, ಬರ್ತಾನ ಸಾಯಂಕಾಲಕ್ಕ.
ಹಾ, ನಾ ಬರೋದು ಬೇಡ.
ಬೇಡ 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 ಬೇಡ.
ಒಳಿತು ಮಾಡು ಮನುಸ, ನೀ ಇರುವುದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ.